Hi friends, Shakuntala YouTube ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೋರಿ. ಅಲ್ಲಿ ಪಕ್ಕದಲ್ಲಿ ಬೆಲ್ ಐಕನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿರಿ. ಆಲ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಾವು ಮಾಡುವಂಥ ಪ್ರತಿಯೊಂದು ಹೊಸ ವೀಡಿಯೋಸು ಫಸ್ಟ್ ನಿಮ್ಮ ಮೊಬೈಲಿಗೆ ನೋಟಿಫಿಕೇಶನ್ ಬರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಫ್ರೆಂಡ್ಸ್, ನಾವಿಲ್ಲಿ ಮೀನಾ ಮಾರ್ಕೊತ ಬಂದಾರಿ, ಮೀನಾ ತೊಗೊಳಕತ್ತೀವ್ರಿ. ಎಲ್ಲ ಹ್ಯಾಂಗೆ ಕೆಜಿ ರೀ? 150 ರೂಪಾಯಿ ಕೆಜಿ ರೀ. 100 ರೂಪಾಯಿ ಕಿಲೋ ಮಾಡಿರಿ. ಇದು ಮೀನಾ, ಇದು ಯಾವ ಮೀನಣ್ಣ ಇದು? ಮುಳ್ಳಿಲ್ಲ ಇದ್ರ ಹೆಸರು?
ಬಾಳಿ.
ಏನು?
ಇದು.
ಹಾಂ, 1 ಕಿಲೋ ಕೊಡ್ರಿ ಸಾಕು.
ಮೀನಾ ತಗೊಂಬಂದ್ರಿ?
ಹಾಂ, ಏನಿ ಇಷ್ಟೆಲ್ಲ ಕಡ್ದು ಕೊಟ್ರಿ. ಇದು 200 ರೂಪಾಯಿ ಆತು ಇದಕ್ಕೆ. 100 ರೂಪಾಯಿ ಕೆಜಿ, 200 ರೂಪಾಯಿ. ಯಾವ ಮೀನು ಅಂತಾರವ ಇದಕ್ಕೆ? ಹಾವು ಮೀನು ಅಂತ.
ನೋಡಿ ಫ್ರೆಂಡ್ಸ್, ಸಾಯಂಕಾಲ 5 ಗಂಟೆ ಆಗಿದೆ. ನಮ್ಮ ತಂಗಿ ಕಸ ಗುಡ್ಸಾಕತ್ತಾಳ. ಸಂಜೆ ಕೆಲಸ ಸ್ಟಾರ್ಟ್ ಮಾಡಿದ್ರೆ? ಚಾದು ಮಾಡ್ರಿ.
ಟೈಮ್ 5 ಗಂಟೆ ಆಗತೈತ್ರಿ. ಸಾಯಂಕಾಲದ ಏನೇನು ಕೆಲಸ ಇರುತ್ತೆ, ಏನೇನು ರೂಟೀನ್ ಇರುತ್ತೆ ಎಲ್ಲ.
ಮಾಡೋರು ಕೇಳು, ನನಗೇನು ಕೇಳ್ತಿ?
ಏನದ? ಮೀನಾ ಮಾಡ್ತೀನಿ ಮಾಡ್ತೀನಿ. ನೀ ಯಾಕೆ ಚಿಂಗ್ನ ಆರ್ಲಾಕ್ತಿ?
ಮೀನು ಹಿಡ್ಕೊಂಡು ಚಿಂಗ್ನಾರ.
ಹಿಡ್ದು ಬಂದೆ ಹೋಗಿ.
ಬಾಂಡೆ ತಿಕ್ಕಾಕ್ತೀಯ ರೇಖಾ? ಎಷ್ಟು ಅದಾವ ಬಾಂಡೆ? ದಿನ ದಿನ ಇಷ್ಟು ಇರತ್ತಾವ ನಿಮ್ಮ ಮನ್ಯಾಗ?
ಮನ್ಯಾಗ ಭಾಳ ಮಂದಿ ಇದೀವ ನಾವು, ಬಾಂಡೆ ಇರತ್ತ ನಮ್ಮ ಮನ್ಯಾಗ ದಿನ ದಿನ.
ಜನ ಜಾಸ್ತಿ, ಜನ ಎಷ್ಟು ಇರ್ತಾರ ಅಷ್ಟು ಬಾಂಡೆ ಆಗ್ತಾವೆ.
ಚಾ ಮಾಡಕತ್ತೀನಿ.
ಚಾ ಆದ್ಮೇಲೆ ಮೀನಿನ ಫ್ರೈ ಮಾಡ್ತೀನಿ.
ಹ್ಞೂ, ಫ್ರೈ ಮಾಡ್ತೀನಿ.
ಹಾಲಿ ಚಾ ಮಾಡ್ರಿ ಅಣ್ಣ.
ಹ್ಞೂ, ಹಾಲಿ ಚಾ ಮಾಡ್ತೀನಿ.
ದಿನ ಚಾ ಬೇಕನ್ ಕುಡಿಯಾಕ ನಿಮಗೆ?
ಹಸಿ ಶುಂಠಿ ಐತಿ ನೋಡಿ ಫ್ರಿಜ್ ಒಳಗೆ.
ಏ, ಚಾ ಕುಡಿತೀರಿ ಈಗ, ಮತ್ತೆ ಯಾಕೆ ಹಾಲಿನ ಪೌಡ್ರ್ ಕುಡಿಯೋದು? ಕುಡಿಬಾರ್ದು ಅದನ್ನು. ದಿನ ನೀವು ಅದನ್ನು ಮಾಡ್ಕೊಂಡು ಕುಡಿದ್ರ ಮತ್ತು ಟೀಗೆ ಏನು ಹಾಕೋದು? ಚಾಕ್ ಚಾ ಕುಡಿಯತ್ರೆ ಚಾಕ್ ಹಾಕ್ತಾಳಲ್ಲ ಈಗ ಅದನ್ನು, ಮಸ್ತ್ ಹತ್ತದ ಚಾ.
ಇಲ್ಲ, ಇದಕ್ಕ ಹಾಲಿನ ಪುಡಿ ಇದಕ್ಕೆ ಹಾಕ್ತೀನಿ ನಾನು.
ಇವ್ರಿಗೆ ಹಾಲಿನ ಪುಡಿ ಬೇಕತ್ತ.
ಹಾಕ್ಬೇಡ ಅವ್ರಿಗೆ.
ಹಾಕು, ನೀನ್ ಹಾಕು. ಹಾಕಿಲ್ಲ, ಹೆಂಗೈತ್ ನೋಡಿಲ್ಲ.
ಚಾ ಮಸ್ತ್ ಆತ್ ನೋಡ್ಲಿ. ಹಾಲು ಹಾಕಿ ಹಾಲು ಹಾಕಿದ್ಕಿಂತಲೂ ಗಟ್ಟಿ ಆಯ್ತು.
ಶುಂಠಿನೇ ಹಾಕಿಲ್ಲ. ಏನ್ ಬೇಕಾ? ಏನ್?
ಫ್ರೆಂಡ್ಸ್ ನೋಡ್ರಿ, ನಾ ಇವಾಗ ಇದು ಪೀಸ್ ತೊಳಿತಾ ಇದ್ದೀನಿ ರೀ ಸ್ವಚ್ಛಗೆ. ತೊಳ್ಕೊಂಡು ಈಗ ಇದನ್ನ ಫ್ರೈ ಮಾಡ್ಕೋತೀನಿ ರೀ ನಾ ಈಗ. 2 ಕೆಜಿ ಐತೆ ನೋಡ್ರಿ ಫ್ರೆಂಡ್ಸ್ ಇದು.
ಸ್ವಲ್ಪ ಆಯ್ತದು 2 ಕೆಜಿ.
ನನಗೆ ಮೀನು ಅಂದ್ರೆ ಭಾಳ ಇಷ್ಟ ರೀ ನನಗೆ. ಇಲ್ಲ ನಮ್ಮ ಊರಾಗ ಮಾರ್ಕೋತ ಬರ್ತಾರೆ ರೀ. ಮೀನು ಬಂದಾವಂತ ಸೌಂಡ್ ಕೇಳಿದ್ರೆ ಸಾಕ್ರಿ, ಓಡೋಗಿ ಮೀನು ತೊಗೋತೀನಿ ರೀ.
ಅಷ್ಟು ಇಷ್ಟ ಅಲ್ಲ ಮೀನಂದ್ರೆ?
ಫೇವ್ರೇಟ್.
ಚಿಕನ್ ಅಂದ್ರೆ?
ಭಾಳ ಇಷ್ಟ. ಇದು ಯಾವ ಮೀನು ಇದು? ಹಾಮೀನು.
ಹಾಂ, ಮೀನು.
ಇದಕ್ಕೇನೋ ಫ್ರೆಂಡ್ಸ್ ಜಾಸ್ತಿ ಮುಳ್ಳಿರಲ್ಲ ಅಂತ ಹೇಳ್ತಾರೆ ರೀ, ಅದಕ್ಕೆ ಇದಂತ ತೊಗೊಂಡಿದ್ದೆ. ಯಾವಾಗಲೂ ಬೇರೆ ಥರ ತೊಗೋತಿದ್ದೆ, ಈ ಥರ ಡಿಫ್ರೆಂಟ್.
ಈಗೇನದು ಸಾರು ಮಾಡ್ತೀಯ, ಸುಕ್ಕ ಮಾಡ್ತೀಯ?
ಎರಡು ಫ್ರೈನು ಮಾಡ್ತೀನಿ, ಆಮೇಲೆ ಸ್ವಲ್ಪ ಸಾರು ಮಾಡ್ತೀನಿ.
ಹಾಂ. ಸರಿ, ಸದ್ಯಕ್ಕೆ ನನಗೆ ಫ್ರೈ ಮಾಡಿಕೊಡುವ. ಅದೇ ಸಾರು ಗೀರು ಏನು ಬಗೆಹರಲ್ಲ ನನಗೆ.
ಓಕೆ, ಮಾಡುವ. ಈ ಥರ ತನ
ಏನೇನು ಕಟ್ಗೆ ತೊಗೊಂಬರ್ಬೇಕಲ್ಲ? ಹ್ಞೂ ರೇ, ಕಟ್ಗೆ ತೊಗೊಂಬರ್ಲಿ ಹೋಗ.
ತಗೋಬಾರ್ದು ನೋಡು.
ಬೋಗಿ ಇನ್ನಷ್ಟು ತೊಂಬ ಕಟ್ಗೆ.
ಹಂಗೆ ಮಾಡಬಾರ್ದ.
ನೋಡಿ ಫ್ರೆಂಡ್ಸ್, ಕಟ್ಗೆ ತೊಗೊಂಬ ಅಂದ ತಕ್ಷಣ ಹೆಂಗೆ ಮಾಡತ್ತ ನಾವು ಹುಚ್ಚರ್ತಾರ.
ಅದಕ್ಕೆ ಏನು ಹೇಳ್ತಾರ ಜಟ್ಟಿ ಕೈಕಾಲು. ಇದು ಊಟಕ್ಕೆ ಬಾಯ ಇರ್ತೈತಿ.
ಜಿಟ್ಟಿ ಕೈಕಾಲ ಅಲ್ಲಿ.
ಕೈಕಾಲು ಹೊಡೆದು ಯಾಕ? ನೋಡ್ರಿ ಫ್ರೆಂಡ್ಸ್, ನಾ ಪೀಸ್ ಫ್ರೈ ಮಾಡ್ಬೇಕಂತೇಳಿ ಇಲ್ಲಿ ಮಸಾಲೆ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಕಾರ್ನ್ಫ್ಲವರು, ಅರ್ಶಿನ ಪುಡಿ, ಇದು ಖಾರದ ಪುಡಿ ರೀ, ಇದು ಮಸಾಲೆ ಖಾರ, ಇದು ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ ರೀ. ಇದಕ್ಕೆ ಉಪ್ಪು ಬೇರೆ ಹಾಕೋತೀನಿ. ಇವಾಗ ಉಪ್ಪು ಹಾಕೋತೀನಿ. ಈಗ ಇದೆಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ಇರ್ತೀನಿ ಫ್ರೆಂಡ್ಸ್. ಈಗ ಇದು ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿನಿ ರೀ ನಾ ಇದು. ಇವಾಗ ಇದಕ್ಕೆ ಹಚ್ಚಿ ಫ್ರೈ ಮಾಡ್ಕೋತೀನಿ ರೀ. ಫ್ರೆಂಡ್ಸ್, ಈಗ ಇದೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿನಿ ರೀ. ಈಗ 5 ನಿಮಿಷ ನೆನೆಯಕ್ಕೆ ಇಡ್ಬೇಕು ರೀ ಇದನ್ನು. ಆಮೇಲೆ ಇದನ್ನು ಫ್ರೈ ಮಾಡ್ಕೋತೀನಿ ರೀ. ಈಗ ಇದೆಲ್ಲ ರೆಡಿ ಆಗೈತೆ ರೀ. ನೀವೆಲ್ಲ ಏನು ಮಾಡಕತ್ತೀರಿ?
ನೀವು ಮಾಡೋದು ನೋಡ್ಕೋತ ಕೂತೀವಿ.
ಎಣ್ಣೆ ನಮ್ಮ ಮೊಯ್ನಿ ಈಗ ರೊಟ್ಟಿ ಮಾಡಕತ್ತಾಳ ನೋಡ್ರಿ.
ಈಗ ರೊಟ್ಟಿ ಮಾಡತ್ತೀವಿ ನಾವು.
ನೀ ಏನು ಮಾಡಕತ್ತೀಯಪ್ಪ? ನಿನಗೆ ಏನು ಬೇಕಾಗೈತಿ?
ಮೇನ ಮೇನ ಮೇನ.
ಒಟ್ಟು ನೀವು ಮೀನಿಗೆ ಕಾಯ್ಲತ್ತೀರಿ ಈಗ?
ಹ್ಞೂ ಹ್ಞೂ ಮೇನ ಕಾಯ್ತೀವಿ.
ನಾ ಮಾಡಲ್ಲ. ನೀ ಸರಿಯಾಗಿ ನಿಂದ್ರು, ಹಿಂಗ್ಯಾಕೆ ನಿಂತಿ?
ನೆಟ್ಟು ನಿಂದ್ರು, ಏ ಬೀಳ್ತಾನ.
ನಾವು ಹಿಂಗೆ.
ಸರಿಯಾಗಿ ನಿಂದ್ರ.
ಸೀದಾ ನಿಂದ್ರು ಅಲ್ಲಿ, ಹಿಂಗ್ಯಾಕ?
ಏನು ಬೇಕು ನಿನಗ?
ಮೇನ ಮೇನ.
ಮಾಡಲ್ಲ.
ಮಾಡು. ಮಾಡಲ್ಲ ನೀವು ನಾ ಎಲ್ಲ ಮಾಡ್ಕೊಂಡ್ ತಿಂತೀನಿ.
ನೀ ಮಾಡ್ಕೊಂತಿತ್ತಿ?
ಮೀನ.
ಬಾ ಮಾಡುವ. ನೀ ಮಾಡಂಗಿದ್ರೆ ನಾವ್ಯಾಕೆ ಇಟ್ಟು ಹೈರಾಣ ಆಗ್ತಿದ್ವಿ ಅಪ್ಪ, ಅವಾಗ ಹಚ್ಚಿ ಬಿಡ್ತಿದ್ದಿಲ್ಲ.
ಹಾ, ಮಾಡಲೇ ಮಾಡ್ಕೊತಂದಿ, ಫ್ರೈ ಮಾಡ್ಕೊ ಹೋಗ್.
ಹಾಂ,
ಮತ್ತೆ ನಾನು ಕುಂದಿರ್ತೀನಿ.
ನನ್ ಮೇಲೆ ಯಾಕ್ ಕುಂದಿರ್ತಿ?
ಈಗ ಎಣ್ಣೆ ಕಾಯ್ಲಕ್ಕೆ ಇಡ್ತೀನಿ ರೀ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ತಿರುವಿ ಹಾಕೀನಿ ನೋಡ್ರಿ, ಈ ಥರ ಆಗೈತಿ.
ಅಂಜು ಆಯ್ ಒದ್ರತ್ತ.
ಅಪ್ಪಿ, ನೀನು ರೆಡಿಯಾಗೆ ಕೂತಿಲ್ಲ? ರೆಡಿಗೆ ಕೂತಿಲ್ಲ ಈಗ ನೀನು?
ಮತ್ತೆ ಇದೆಲ್ಲ ಹಾಕೊಂಡ್ ತಿಂತೀನಿ.
ಅದ್ರೊಳಗೆ ಹಾಕೊಂತಿತ್ತಿ ಬಿಡು, ಸುಮ್ ಕುಂದ್ರು, ಹಂಗೆಲ್ಲ ಮಾಡಬಾರ್ದು.
ಬಿಡು. ಫ್ರೈ ಹಾಕತ್ತಿ.
ಫ್ರೈ ಆಗ್ಲಿ ಗಪ್ಪ ತಡಿ, ಸ್ವಲ್ಪ ಸಮಾಧಾನ ಹಿಡಿ.
ಬಡಗನ ಮಾಡು ನಾ ತಿನ್ನಲ್ಲ.
ಫ್ರೆಂಡ್ಸ್, ಇವ ಪೀಶ್ ಮ್ಯಾಗ ಅಷ್ಟು ಜೀವದನ್ರಿ ಮೀನಿನ ಮೇಲೆ. ಯಪ್ಪ ದೇವ್ರಿ, 1 ಕೆಜಿ ಒಬ್ಬನಿಗೆ ಕೊಟ್ರೆ ತಿಂತಾನ ನೋಡ್ರಿ.
ಭಾಳ ಜೋ. ಒಟ್ ಅವ್ನಿಗೆ ಏನು ಬೇಕಾಗಿಲ್ಲ, ಚಿಕನ್ ಮೇಲೆ ಅಷ್ಟಿದಿಲ್ಲ.
ಹಾಂ,
ಮೇನ ಕೊಟ್ರ ಎಷ್ಟು ಬೇಕಾ ತಿಂತಾನ.
ಹೌದಾ?
ಫ್ರೈ ಮಾಡಿ ಕೊಟ್ರ.
ಅಷ್ಟು ಜೀವದಿ?
ನಂಗೆ ಏನಂದ್ರ ಭಾಳ ಇಷ್ಟ.
ಮಂಗ್ಳೂರಾಗಿದ್ದಾಗ ಮಂಗ್ಳೂರಾಗಿದ್ದಾಗ ಅವರಪ್ಪ ಬರೀ ಮೀನ ತಂದ್ಕೊಂಡ್ ಕೊಡ್ತಿದ್ರು ಅವ್ನ ಕೈ.
ಅಪ್ಪನು ಬರೀ ಮೀನನ್ನ ತಿನ್ನಿಸ್ಕೋತ ಬಂದಾನ, ಮತ್ತೆ ಇವ ಮೀನನ್ನ ಬೇಡ ಬೇಡತ್ತನ, ಹೌದಿಲ್ಲ?
ನಮ್ಮ ಅಪ್ಪ ದಿನ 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 ಮೇನಾನ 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 ಮೇನ ಅಂತಪ್ಪ.
ಎಲ್ಲಿ ಯಾವಾಗ ತಂದು ಕೊಡ್ತಿದ್ದ ಮಂಗಳೂರಾಗಿದ್ದಾಗ?
ಮೇನಾನ ಅಂತಾನ. ಹ್ಞೂ, ಮಂಗಳೂರಾಗ.
ಈ ಕಡೆ ನೋಡಿ ಮಾತಾಡ್ಬೇಕು. ಏನು ತಂದು ಕೊಡ್ತಿದ್ ನಿಮ್ಮಪ್ಪ?
ದಿನ ದಿನ. ನಾನು ಮನ್ಗುಳ್ಯಾಗ.
ಮಣಗುಳಿ ಅಲ್ಲ ಒಲೆ, ಮಂಗಳೂರು.
ಕೊನ್ಗುಳಿ.
ಕೊಂಡಗೋಳಿ ಅಲ್ಲ, ಯಪ್ಪ.
ಮನ್ಗುಳಿ ಅಂದ, ಮನ್ಗುಳಿ ಅಂದ, ಕೊನ್ಗುಳಿ ಅಂದ, ಮನ್ಗುಳಿ.
ಕ್ಯಾಮ್ರಾ ನೋಡ್ಕೊಂಡ್ ಮಾತಾಡ್ಬೇಕು.
ಫ್ರೆಂಡ್ಸ್, ಈಗ ಫ್ರೈ ಮಾಡಿದೆ ರೀ, ಈ ಥರ ರೆಡಿ ಐತೆ ನೋಡ್ರಿ. ಇವಾಗ ಸಾರು ಮಾಡ್ಕೋಬೇಕ್ರಿ ಇದ್ರದ್ದು. ಫ್ರೆಂಡ್ಸ್, ನಾ ಈಗ ಮೇನ್ ಸಾರು ಮಾಡಿದೆ ನೋಡ್ರಿ. ಮೀನು ಸಾರು ರೆಡಿ ಆಗೈತ್ರಿ. ಆಮೇಲೆ ಫ್ರೆಂಡ್ಸ್, ಈ ಕಡೆ ನುಗ್ಗಿಕಾಯಿ ಸಾರು ಮಾಡೀನಿ ರೀ. ನಮ್ಮ ಮನೆ ಒಳಗೆ ಸ್ವಲ್ಪ ಜನ ಮೀನು ತಿನ್ನಂಗಿಲ್ಲ ರೀ. ನಮ್ಮ ವೈನಿ, ನಮ್ಮ ತಮ್ಮ, ನಮ್ಮವ್ವ ಮತ್ತು ತಿನ್ನೋದಿಲ್ಲ ರೀ. ಅವ್ರ ಸಲುವಾಗಿ ಅಂತ ಈ ಕಡೆ ನುಗ್ಗಿಕಾಯಿ ಸಾರು ಮಾಡೀನಿ ರೀ. ಇಲ್ಲಿ ಮೀನು ಸಾರು ಮಾಡೀನಿ. ಆಮೇಲೆ ಫಿಶ್ ಫ್ರೈನು ಮಾಡೀನಿ ರೀ. ಇವಾಗ ಇನ್ನು ಊಟ ಮಾಡ್ತೀವಿ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Good night.